ಏಕದಂತ ವಿನಾಯಕ ಲಂಬೋದರ ಗಜವದನ ಸ್ವರ್ಗಸ್ಥರಾಗಿರ್ತಕ್ಕಂತಹ ಕೆಂಪಮ್ಮನವರ ಆತ್ಮಕ್ಕೆ ಶಾಂತಿ ನೀಡಿದ ಮತ್ತೊಂದು ವಿಶೇಷವಾದ ಒಂದು ಗೀತೆಯನ್ನು, ಮತ್ತೊಂದು ಭಕ್ತಿ ಗೀತೆಯನ್ನು ಆಡಿ, ತದನಂತರ ಆ ತಾಯಿಯವರ ಒಂದೆರಡು ಗೀತೆಗಳನ್ನ ಕೊಂಡಾಡಿ. ಯಾಕಂದ್ರೆ ನೋಡಿ, ಕೆಂಪಮ್ಮನವರು ನಾವು ಭೂಮಿ ಮೇಲೆ ಎಷ್ಟು ದಿನ ನಾವು ಬದುಕುತ್ತೇವೆ ಅದು ನಿಜ ಹೇಳ್ತಾರೆ ಹಿರಿಯರು. ಜಾತಸ್ಯ ಮರಣಂ ಧ್ರುವಂ ಅಂತ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಈ ಭೂಮಿ ಮೇಲೆ ನಾವು ಹುಟ್ಟುವುದು ಉಚಿತ, ಸಾಯುವುದು ಖಚಿತ ಅಂತ ಹೇಳ್ತಾರೆ. ನಾವು ಭೂಮಿ ಮೇಲೆ ಹುಟ್ಟೋದು ನಿಜ, ಈ ಸಾಯೋದು ಎನ್ನುವುದು ಖಚಿತ. ಆ ಯಮರಾಜ ಕರೆದಾಗ ನಾವು ಎಲ್ಲಿ ಎದುರ್ಕೊಂಡು ಹೋಗಲೇಬೇಕು. ನಮ್ಮ ಕೆಂಪಮ್ಮನವರು ಮುಂದೆ ಹೋಗಿದ್ದಾರೆ, ಅವರಿಂದ ನಾವೆಲ್ಲ ಹೋಗ್ತೇವೆ ಅಷ್ಟೇ. ಮನೆಗೆ ಹಿರಿಯರಾಗಿ ಮಕ್ಕಳನ್ನ ಎತ್ತು ಒತ್ತು ಸಾಕಿ ಸಲಗಿ ಕೆಂಪಮ್ಮನವರು ಈ ದಿನ ಮರಳೀಬಾರದ ಲೋಕಕ್ಕೆ ಅವರು ಪಯಣವನ್ನು ನಡೆಸಿದ್ದಾರೆ. ಕೆಂಪಮ್ಮನವರಿಗೆ ಪರಮಾತ್ಮ ಮೋಕ್ಷ ನೀಡಿ ಕೇಳ್ಕೊಡ್ತಾ, ದಯಮಾಡಿ ಜೋರಾಗಿ ಎಲ್ಲರೂ ಕೂಡ ಒಂದ್ಸಲ ಗೋವಿಂದ ಅನ್ಬೇಕು ನಮ್ಮ ಜೊತೆಗೆ ನೀವು. ಯಾಕಂದ್ರೆ ಅವ್ರು ಕತೆ ಮಾಡಿಸ್ಬಿಟ್ರೆ, ಹರಿಕತೆ ಮಾಡಿಸ್ಬಿಟ್ಟು ಸ್ವರ್ಗಕ್ಕೆ ಹೋಗೋದಿಲ್ಲ. ನಮ್ ಜೊತೆ ನೀವು ಕೂಡ ಜೋರಾಗಿ ಗೋವಿಂದ ನಾಮ ಸ್ಮರಣೆಯನ್ನು ಈ ದಿನ ಮಾಡಬೇಕು. ನಾವೆಲ್ಲರೂ ಕೂಡ ನಾವು ಆ ಭಗವಂತನ ಸ್ಮರಣೆಯನ್ನು ಮಾಡೋದ್ರಿಂದ ಆ ಹರಿನಾಮದ ಶಕ್ತಿಯ ಮೂಲಕ ಅವರ ಆತ್ಮ ಸ್ವರ್ಗಕ್ಕೆ ಹೋಗುತ್ತೆ. ಹಿರಿಯರು ಯಾಕಪ್ಪ ಈ ದಿನ ಹರಿಕತೆ ಮಾಡಿಸ್ಬೇಕಾಗಿತ್ತು ನೋಡಿ ಹೇಳ್ತಾರೆ, ಸುಮ್ಮನೆ ದೊರಕುವುದು ಈ ಭಾಗ್ಯ ಅಂತ ಹೇಳ್ತಾರೆ ದಾಸವರೆಣ್ಯರು. ಎಲ್ರಿಗೂ ಈ ಹರಿಕತೆ ಮಾಡಿಸ್ಕೋ ಯೋಗ ಎಲ್ರಿಗೂ ಸಿಗೋದಿಲ್ಲ. ಈ ದಿನ ಅವ್ರ ಹಳಿಯಂದ್ರು ಅವ್ರ ಮಕ್ಕಳು ಒಂದಷ್ಟು ದುಡ್ಡು ಹುಡ್ಕೋತಿತ್ತು ಇವತ್ತು ನಮ್ಮ ಕೊಡೋ ದುಡ್ಡು. ಯಾಕಪ್ಪ ಕಥೆಯನ್ನ ಮಾಡ್ತಿದ್ದಾರೆ ಅಂದ್ರೆ ಆ ಭಗವಂತನ ಸ್ಮರಣೆಯನ್ನು ಕೇಳುವ ಸುಯೋಗ ಎಲ್ರಿಗೂ ಸಿಗೋದಿಲ್ಲ. ಇಂಥ ಮಹನೀಯರಿಗೆ, ಪುಣ್ಯವಂತರಿಗೆ, ಭಕ್ತಿವಂತರಿಗೆ, ಭಾಗ್ಯವಂತರಿಗೆ ಮಾತ್ರ. ಎಷ್ಟೆಷ್ಟು ಕೋಟ್ಯಾಧಿಪತಿಗಳು ದುಡ್ಡು ಮಡಿಕೊಂಡು ಅಯ್ಯೋ ಅವನ್ ಪಡಕ್ ಸತ್ತಾವ, ಹರಿಕತೆ ಮಾಡ್ಬಿಟ್ರೆ ಎದ್ದು ಬಂದ್ಬಿಟ್ಟ ನಾವ ಸುಮ್ಮನೆ ಕೂತ್ಕ ಅಂತಾರೆ, ಯಾರು ಮಾಡಿಸಲ್ಲ. ಆದ್ರೆ ಎಲ್ರಿಗೂ ಈ ಭಾಗ್ಯ ಸಿಗೋದಿಲ್ಲ. ನಮ್ಮ ಕೆಂಪಮ್ಮನವರು ಈ ದಿನ ಒಂದು ಹರಿಕತೆ ಮಾಡಿಸ್ಕೊಂಡು ಆ ಭಗವಂತನ ಒಂದು ನಾಮಾಮೃತವನ್ನ ಕೇಳಿ ಅವರ ಆತ್ಮ ಸ್ವರ್ಗಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಹಿರಿಯ ದಯಮಾಡಿ ಜೋರಾಗಿ ಒಂದ್ಸಲ ಗೋವಿಂದಾನಿ ಅಲ್ಲ. ಲಕ್ಷ್ಮೀ ರಮಣ ಗೋವಿಂದ, ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಯಾಕಪ್ಪ ಒಬ್ರು ಗೋವಿಂದ ಅಂತ ಏನ್ವಲ್ಲಪ್ಪ ಗೋವಿಂದ.
ಅದಕ್ಕೆ ನಾಚಿಕೆ ಏನಂಗದ ಗೋವಿಂದ ಅನ್ನಕ್ಕ. ಅದ್ ಯಾರು ಅಂತವ್ರಲ್ಲ ಇಂಚೂರಿ ಸುಮ್ಮನೆ ಕೂತ್ಕ ಯಾತ ಗೋವಿಂದ ಅಂದೆ. ಅವ್ರು ಬಂದಾರ ದಾಸರು ಗುತ್ಕ ತಕೊಂಡಾರ. ಗೋವಿಂದ ಅನ್ಸ್ಬಿಟ್ಟು ದುಡ್ಡು ತಕ್ಕ ಮನ್ಗೋಯ್ತಾರ, ನಮ್ಗೇನ್ ಭಾಗ ಕೊಟ್ಟಾರ, ಸುಮ್ಮನೆ ಕೂತ್ಕ ಯಾಕಂದ ಅಂತವ್ರ ಅಲ್ಲಿ. ನಿಜ ತಾನೆ? ನೋಡಿ ಎಷ್ಟ್ ಜನ ಇದ್ದೀರಿ, ಎಷ್ಟು ಗೋವಿಂದ ಅನ್ಬೋದು. ಗೋವಿಂದ ಅಂತ ನಾವು ಯಾಕಪ್ಪ ಅನ್ಬೇಕು ಅಂದ್ರೆ, ಗೋವಿಂದ ಅನ್ಬಿಟ್ರೆ ಭಗವಂತ ನಮ್ಗೆ ವರ್ಷಕೊಟ್ಬಿಟ್ರ ಯಾರಂತವ್ರ ಅಲ್ಲಿ. ನೀವು ಬಂದಿದ್ದಾರೆ ಗೋವಿಂದ ಅನ್ಬಿಟ್ಟು ದುಡ್ಡು ತಕ್ಕ ಮನ್ಗೋಯ್ತಿದ್ದಾರೆ, ಹೋಗುವಾಗ ನಮಗೂ ಭಾಗ ಕೊಟ್ಟಾರಿ. ನಾನು ಹೇಳಿದ್ದು ಮತ್ತೆ ನೀವೇನಲ್ವಲ್ಲ ಅಲ್ಲಿ, ನಿಮಗಿಂತ ಹೆಚ್ಚಾಗಿ ನಮ್ಮ ಜೊತೆಗಿರವರೇ ಗೋವಿಂದ ಅನ್ನಲ್ಲ, ನೀವಂದರ್ಯ. ನಮ್ ಜೊತೆಗಿರ್ ಬಂದಲ್ಲ ಅವರೇ ಗೋವಿಂದ ಅನ್ನಲ್ಲ. ಗೋವಿಂದ ಕೇಳಿ ಕೇಳಿ ಅವರು ಸಾಕಾಗಿದ್ದಂತೆ. ಯಾಕಂದ್ರೆ ಗೋವಿಂದ ಅಂತ ನಮ್ ಯಾಕಪ್ಪ ಅನ್ಬೇಕು ಅಂದ್ರೆ ಹೇಳ್ತಾರೆ ನೋಡಿ ಹಿರಿಯರು, ಪ್ರತಿನಿತ್ಯವೂ ಕೂಡ ನಾವು ದೇವ್ರು ಬೇಡಕ್ಕಾಗೋದಿಲ್ಲ. ದಿನ ದೇವ್ರು ಬೇಡ್ತೀವ, ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರೆ. ನಾವು ಕಷ್ಟ ಬಂದಾಗ ಮಾತ್ರ ದೇವ್ರು ಬೇಡೋದು, ಸುಖದಲ್ಲಿದ್ದಾಗ ಯಾರು ದೇವ್ರು ಮಾಡಲ್ಲ. ಸುಖ ಇದ್ದಾಗ ಮರ್ತ್ಬಿಡ್ತೀವಿ ಭಗವಂತನ ಕಷ್ಟ. ಅಯ್ಯೋ ಭಗವಂತ, ಕೃಷ್ಣ, ಗೋವಿಂದ, ತಾಯಿ ಮಾರವ್ವ, ಕಾಳವ್ವ, ಯಾಕವ್ವ ಇಂತ ಕಷ್ಟ ಕೊಟ್ಟೆ ಅಂತ ದೇವ್ರು ಬೈತೀವಿ ನಾವು. ಇಂಥ ದಿನಗಳಲ್ಲಿ ನಾವೆಲ್ಲರೂ ಸೇರಿದ್ದೇವೆ ಆ ಭಗವಂತನ ಗೋವಿಂದ ಅಂದ್ರೆ ನೋಡಿ, ಗೋವಿಂದ ಮೂರಕ್ಷರ, ಅದಕ್ಕೊಂದು ಅರ್ಥ ಇದೆ. ಗೋ ಎಂದರೆ ಘೋರವಾದ, ವಿ ಅಂದ್ರೆ ವಿಪತ್ತನ್ನ, ದ ಅಂದರೆ ದಮನ ಮಾಡುವ ಶಕ್ತಿಯನ್ನ. ಗೋ ಎಂದರೆ ಘೋರವಾದ ಅಂದ್ರೆ ಎಂತ ದೊಡ್ಡ ಕಷ್ಟವೇ ಬರಲಿ, ವಿ ಅಂದ್ರೆ ವಿಪತ್ತು, ಆಪತ್ತು, ನೋವು, ಸಂಕಟ, ದುಃಖ ಏನೇ ಇರಲಿ, ದ ಅಂದ್ರೆ ದಮನ, ದಮನ ಅಂದ್ರೆ ಸುಟ್ಟಾಕುವ, ಅದನ್ನ ಹೋಗಲಾಡಿಸುವ, ನಿರ್ನಾಮ ಮಾಡುವಂತ ಶಕ್ತಿ ಆ ಭಗವಂತನು ಮಾತ್ರ ಇರೋದು. ಈ ದಿನ ನಮ್ಮ ತಾಯಿ ಆಗಿರ್ತಕ್ಕ ಕೆಂಪಮ್ಮನವರು ಕೂಡ ಇದನ್ನ ಭಗವಂತನ ಸ್ಮರಣೆ ಕೇಳ್ಕೊಂಡು ನಾವೆಲ್ಲರೂ ಕೂಡ ಭಗವಂತನ ಕೃಪೆಗೆ ಪಾತ್ರ ಆಗೋಣ. ದಯಮಾಡಿ ಇನ್ನೊಂದ್ಸಲ ಗೋವಿಂದ ಜೋರಾಗಿ ಅನ್ಬಿಡಿ. ಲಕ್ಷ್ಮೀ ರಮಣ ಗೋವಿಂದ, ಪರವಾಗಿಲ್ಲ, ರಮಾ ರಮಣ ಗೋವಿಂದ, ಪುಂಡಲೀಕ ವರದ ಗೋವಿಂದ, ಆಂಜನೇಯ ವರದ ಗೋವಿಂದ, ಗೋವಿಂದ ಎಂದವ್ರಿಗೆಲ್ಲ ಇಷ್ಟಾರ್ಥವನ್ನು ಕೊಡಪ್ಪ ಗೋವಿಂದ. ಸುಮ್ನೆ ಕುಂತಿದ್ದವ್ರ ಪಾದಕ್ಕೂ ಒಂದ್ಸಲ ಗೋವಿಂದ, ಅದಕ್ಕೂ ಗೋವಿಂದ ಅನ್ಬಿಟ್ರು ಅಂತ. ಸುಮ್ನೆ ಕುಂತಿದ್ದವ್ರ ಪಾದಕ್ಕೆ ನಾನೇ ಗೋವಿಂದ ಅನ್ಬಿಟ್ನು ಅಂತ. ಸ್ವರ್ಗಸ್ಥನಾಗಿರ್ತ ಕೆಂಪಮ್ಮನವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಪ್ಪ ಗೋವಿಂದ. ಕೆಂಪಮ್ಮನವರ ಆತ್ಮಕ್ಕೆ ಮೋಕ್ಷ ದೊರಕಲಪ್ಪ ಗೋವಿಂದ. ಕೆಂಪಮ್ಮನವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಪ್ಪ ಗೋವಿಂದ. ಪರವಾಗಿಲ್ಲ ಅಂತ ಹೇಳ್ತಾ ಮತ್ತೊಂದು ವಿಶೇಷವಾದ ಗೀತೆಯನ್ನು ಆಡಿ ನಮ್ಮ ಕೆಂಪಮ್ಮನವರನ್ನ ಕೊಂಡಾಡಿ. ಯಾಕಂದ್ರೆ ಈ ದಿನ ಮಾತ್ರ ಕೆಂಪಮ್ಮನವರ ಒಂದು ಸ್ಮರಣೆ. ನಾಳೆ ನಾವು ಅವ್ರು ಮರ್ತು ಬಿಡ್ತೇವೆ. ಊರಿಗೊಂದು ಊಟ, ಗೋಡೆಗೊಂದು ಫೋಟ ಅಂತ. ಇವತ್ತು ಊಟ ಎಲ್ಲ ಅಚ್ಚುಕಟ್ಟೆ ಮಾಡಿದ್ದೀರ, ಅದನ್ನು ಫೋಟ ನಾಳೆ ಗೋಡೆ ತಕ್ಕೊಂಡು ನೇತಾಕ್ಬಿಟ್ರೆ ಅವ್ರನ್ನ ಮರ್ತು ಬಿಡ್ತೇವೆ. ಅದರಿಂದ ಕೆಂಪಮ್ಮನವರ ಸದಾ ನೆನಪು ನಿಮ್ಮ ಮನೆಯಲ್ಲಿ ಇರಲಿ ಅಂತ ನಾವು ಕೇಳ್ಕೊಳ್ತಾ ಇನ್ನೊಂದು ವಿಶೇಷವಾದ ಗೀತೆಯನ್ನು ಆಡೋಣ. ನರಜನ್ಮ ಸ್ಥಿರವೆಂದು ನಾನೆಂದೆನೋ ರಂಗ, ಈ ಒಂದು ಗೀತೆಯನ್ನು ಆಡ್ತಾ ಕೆಂಪಮ್ಮನವರನ್ನು ಕೊಂಡಾಡಿ ತದನಂತರ ಈ ದಿನ ಸೂಕ್ತವಾದ ಯಾವುದಾದ್ರೂ ಒಂದು ಕಥೆಯನ್ನು ಮಾಡೋಣ. ರಂಗ ರಂಗ ರಂಗ